Belthangady ತಾಲೂಕಿನ ಕೊಕ್ಕಡ ಗ್ರಾಮದ ಸೌತಡ್ಕಗುಂಡಿ ಎಂಬಲ್ಲಿ ನಡೆದ ಕಾಡಾನೆ ದಾಳಿಗೆ ಕೆಲಸಕ್ಕೆಂದು ತೆರಳಿದ್ದ ಅರವತ್ತು ವರ್ಷ ಪ್ರಾಯದ ಬಾಲಕೃಷ್ಣ ಶೆಟ್ಟಿ ಎಂಬುವರು ಬಲಿಯಾದ ಘಟನೆ ಜುಲೈ ಹದಿನೇಳರಂದು ಬೆಳಗ್ಗೆ ಸುಮಾರು ಒಂಬತ್ತು ಮೂವತ್ತರ ವೇಳೆಗೆ ನಡೆದಿದೆ. ಮೃತರ ಮನೆಗೆ Belthangady ಶಾಸಕ ಹರೀಶ್ ಪೂಂಜರವರು ಜುಲೈ ಹದಿನೆಂಟರಂದು ಸಂಜೆ ಭೇಟಿ ನೀಡಿದ್ದು ಮನೆಯವರಿಗೆ ಸಾಂತ್ವನವನ್ನ ನೀಡಿದ್ದಾರೆ. ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಕಳೆದ ವಿಧಾನಸಭಾ ಅಧಿವೇಶನದ ಸಂದರ್ಭ ಆನೆಯ ದಾಳಿಯ ಬಗ್ಗೆ ಗಮನವನ್ನ ಸೆಳೆದಿದ್ದೆ. ಆ ಸಂದರ್ಭದಲ್ಲಿ ನನ್ನನ್ನ ಟ್ರೋಲ್ ಮಾಡಿದ್ರು. ಆದರೆ ಇವತ್ತು ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು ಎಂದರು.
ನಿನ್ನೆ ಸೌತಡ್ಕದ ಈ ಪರಿಸರದಲ್ಲಿ ಅರಣ್ಯ ಇಲಾಖೆಗೆ ಸೇರಲ್ಪಟ್ಟಿರ್ತಕ್ಕಂಥ ಜಾಗದಿಂದ ಹೊರಗಡೆ ಆನೆ ದಾಳಿಯಿಂದಾಗಿ ಈ ಮನೆಯ ನಿವಾಸಿ ಆಗಿರ್ತಕ್ಕಂಥ ಬಾಲಕೃಷ್ಣ ಶೆಟ್ಟಿಯವರು ಮೃತ ಆಗಿರ್ತಕ್ಕಂಥದ್ದನ್ನು ನಾವು ನಿನ್ನೆ ಈ ಪರಿಸರದಲ್ಲಿ ಸಾವು ಸಂಭ ಸಂಭವಿಸಿರ್ತಕ್ಕಂಥ. ಆ ತಕ್ಷಣಕ್ಕೆ ಇಲಾಖೆಯ ಡಿ ಎಫ್ ಅವರನ್ನು ಸಂಪರ್ಕ ಮಾಡಿ ಇಲ್ಲಿ ನಡೆದಿರ್ತಕ್ಕಂಥ ಘಟನೆಯನ್ನು ಘಟನೆ ನಡೆದಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಇಲಾಖೆಯಿಂದ ಯಾವ ರೀತಿಯಾಗಿರ್ತಕ್ಕಂಥ ಪರಿಹಾರಗಳನ್ನು ಕೊಡಬೇಕು, ಆ ಎಲ್ಲ ಪರಿಹಾರಗಳನ್ನು ಒದಗಿಸಿಕೊಡ್ಬೇಕನ್ನುವಂಥ ಆಗ್ರಹವನ್ನು ನಾನು ಮಾಡಿದ್ದೆ. ಪ್ರಾಯಶಃ ನಿನ್ನೆ ಡಿ ಎಫ್ ಅವರು ರಜೆಯಲ್ಲಿದ್ರೂ ಈ ಒಂದು ಘಟನೆ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಆ ಸ್ಥಳಕ್ಕೆ ಭೇಟಿ ಕೊಡಬೇಕು ಅಂತ ಹೇಳಿದಾಗ ಡಿ ಎಫ್ ಅವರು ಮತ್ತು ಎಲ್ಲ ಅರಣ್ಯಾಧಿಕಾರಿಗಳ ತಂಡ ಇಲ್ಲಿ ಬಂದಿತ್ತು. ಮತ್ತೆ ನಿನ್ನೆ ಡಿ ಎಫ್ ಅವರು ಸಹ ಬಂದು ಈ ಎಲ್ಲ ಏನು ಘಟನೆ ನಡೆದಿದೆ ಅದರ ಬಗ್ಗೆ ಸವಿವರವಾಗಿರ್ತಕ್ಕಂಥ ಮಾಹಿತಿಯನ್ನು ಸಹ ಪಡ್ಕೊಂಡು ಅರಣ್ಯ ಇಲಾಖೆಯಿಂದ ಏನು ಪ್ರೊಸೀಜರ್ಸ್ ಮಾಡಬೇಕು ಅದನ್ನು ಮಾಡಿದ್ದಾರೆ. ಅರಣ್ಯ ಇಲಾಖೆಯವರಿಗೆ ನಾನು ಮತ್ತು ಸಜ ಸರ್ಕಾರಕ್ಕೆ ಒತ್ತಾಯ ಮಾಡಿದ ರೀತಿಯಲ್ಲಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿಯ ಪರಿಹಾರವನ್ನು ಕೊಡುವಂತ ಭರ ಭರವಸೆಯನ್ನು ಅರಣ್ಯ ಇಲಾಖೆಯವರು ಕೊಟ್ಟಿದ್ದಾರೆ. ಅದರ ಜೊತೆಗೆ ಸುಮಾರು ಐದು ವರ್ಷ ತಿಂಗಳಿಗೆ ನಾಲ್ಕು ಸಾವಿರ ರೂಪಾಯಿಗೆ ಮಾಸಿಕವಾಗಿ ಅವರಿಗೆ ಜೀವನಕ್ಕೆ ಜೀವನಕ್ಕೆ ಆಧಾರವಾಗುವಂತ ಒಂದು ಆ ಸಹಾಯಧನವನ್ನು ಸಹ ಕೊಡ್ತಕ್ಕಂಥ ಕೆಲಸವನ್ನ ಅರಣ್ಯ ಇಲಾಖೆಯವರು ಮಾಡ್ತಾರೆ. ಅದರ ಜೊತೆಗೆ ನಾನು ಅರಣ್ಯ ಇಲಾಖೆಯವರಿಗೂ ಸಹ ಹೇಳಿದ್ದೇನೆ, ಏನು ಅವರ ಮಕ್ಕಳಿಗೆ ಇಲ್ಲಿ ಸೌತಡ್ಕ ದೇವಸ್ಥಾನದ ಗೋಶಾಲೆಗೂ ಸಹ ಈ ಬಾಲಕೃಷ್ಣ ಶೆಟ್ಟಿ ಅವರ ಜಾಗವನ್ನು ಸಹ ಒಂದಷ್ಟು ಬಿಟ್ಟು ಕೊಟ್ಟಿದ್ದಾರೆ. ಮತ್ತೆ ಅವರ ಮೃತ ಆಗಿರುವಂತಹ ಕಾರಣಕ್ಕೋಸ್ಕರ ಮುಂದೆ ಅವರ ಕುಟುಂಬಕ್ಕೆ ಆಧಾರ ಸ್ತಂಭ ಆಗುವಂತ ದೃಷ್ಟಿಯಲ್ಲಿ ಅವರ ಮಕ್ಕಳಿಗೆ ಮತ್ತು ಅವರ ಧರ್ಮಪತ್ನಿಗಾಗಲೇ ಸೌತಡ್ಕ ದೇವಸ್ಥಾನದಲ್ಲಿ ಆ ಕೆಲಸವನ್ನು ಸಹ ನಿರ್ವಹಣೆ ಮಾಡ್ತಾ ಇದ್ದಾರೆ. ಅವರನ್ನು ಪರ್ಮನೆಂಟ್ ಮಾಡಬೇಕು ಮತ್ತು ಮಗ ಒಂದು ಒಬ್ಬಳು ಮಗಳಿಗೆ ಒಂದು ಉದ್ಯೋಗವನ್ನು ಸಹ ಇದರಲ್ಲಿ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಅರಣ್ಯ ಇಲಾಖೆಯವರು ರೆಕಮೆಂಡೇಶನ್ ಅನ್ನು ಮಾಡಬೇಕು, ಡಿ ಸಿ ಅವರಿಗೂ ಮಾಡಬೇಕು, ಸರ್ಕಾರಕ್ಕೂ ಮಾಡಬೇಕು ಅನ್ನುವಂತ ಆಗ್ರಹವನ್ನು ಸಹ ನಾನು ಮಾಡಿದ್ದೇನೆ. ನಾನು ಡಿ ಸಿ ಅವರ ಹತ್ರನೂ ಮಾತಾಡ್ತೇನೆ. ಆ ಮುಜರಾಯಿ ಇಲಾಖೆಯ ಪೂರ್ಣ ನಿಯಂತ್ರಣವನ್ನು ಡಿ ಸಿ ಅವರು ಮಾಡೋದ್ರಿಂದ ಇಲ್ಲಿ ದೇವಸ್ಥಾನದ ಆ ಸಿಬ್ಬಂದಿಯಾಗಿ ಅವರನ್ನು ಪರ್ಮನೆಂಟ್ ಮಾಡುವಂಥದ್ದು ಮತ್ತೆ ಉದ್ಯೋಗ ಕೊಡುವಂತ ದೃಷ್ಟಿಯಲ್ಲೂ ಅವರು ಪ್ರಯತ್ನ ಕೊಡ್ಬೇಕನ್ನುವಂತ ಆಗ್ರಹವನ್ನು ಸರ್ಕಾರಕ್ಕೆ ಮತ್ತು ಡಿ ಸಿ ಜಿಲ್ಲಾಧಿ ಜಿಲ್ಲಾಡಳಿತಕ್ಕೆ ಮಾಡುವಂತ ಕೆಲಸವನ್ನು ಮಾಡ್ತೇನೆ. ಅದರ ಜೊತೆಗೆ ನಾನು ಕಳೆದ ವಿಧಾನಸಭಾ ಅಧಿವೇಶನದ ಸಂದರ್ಭದಲ್ಲೂ ಹೇಳಿದ್ದೆ, ದಕ್ಷಿಣ Kannada ಜಿಲ್ಲೆಯಲ್ಲಿ ವಿಪರೀತವಾಗಿ ಇವತ್ತು ಆನೆ ದಾಳಿಯಿಂದಾಗಿ ಅನೇಕ ಕೃಷಿಕರ ಜೀವನ ದುಸ್ತರವಾಗಿರ್ತಕ್ಕಂಥದ್ದನ್ನ ನಾನು ಕೃಷಿಕರ ಭಾವನೆಯನ್ನು ನಾನು ವಿಧಾನಸೌಧ ಅಧಿವೇಶನ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ದೆ. ಆ ಸಂದರ್ಭದಲ್ಲಿ ಒಂದಷ್ಟು ನನ್ನನ್ನು ಟ್ರೋಲ್ ಮಾಡುವಂತ ವ್ಯವಸ್ಥೆಗಳು ಸಹ ಆಯ್ತು. ಆದ್ರೆ ಇವತ್ತು Belthangady ತಾಲೂಕಿನ ಜನತೆಗೆ ಮತ್ತು ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ಅರಿವಾಗಿರ್ತಕ್ಕಂಥದ್ದು ಇವತ್ತು ಬಹಳ ಇದನ್ನು ನಾವು ಗಂಭೀರವಾಗಿ ಪರಿಗಣಿಸಬೇಕು ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. ಈಗಾಗಲೇ ಬಯಲು ಸೀಮೆಗೆ ಹತ್ತಿರ ಆಗಿರ್ತಕ್ಕಂಥ ಅರಣ್ಯ ಪ್ರದೇಶಗಳಲ್ಲಿ ರೈಲ್ವೆ ಬ್ಯಾರಿಕೇಡ್ ಅನ್ನು ಹಾಕುವ ಮೂಲಕ ಒಂದಷ್ಟು ಭಾಗಗಳಿಗೆ ಅರಣ್ಯ ದಾಳಿ ಆಗದ ಅರಣ್ಯ ರೈಲ್ವೆ ಬ್ಯಾರಿಕೇಡ್ಗಳನ್ನು ಹಾಕುವ ಮೂಲಕ ಆನೆ ದಾಳಿಯನ್ನು ತಪ್ಪಿಸ್ತಕ್ಕಂಥ ಒಂದು ಕಾರ್ಯಗಳು ಏನು ಅರಣ್ಯ ಇಲಾಖೆಯಿಂದ ನಡೀತಾ ಇದೆ. ನಮ್ಮ ವಿಶೇಷವಾಗಿ Belthangady, ಕಡಬ, ಸುಳ್ಯ ಈ ಭಾಗದಲ್ಲಿರ್ತಕ್ಕಂಥ ಅರಣ್ಯದಿಂದ ಅರಣ್ಯದ ಗಡಿಭಾಗಕ್ಕೆ, ಅದರಲ್ಲಿ ವಿಶೇಷವಾಗಿ ಆನೆ ಕಾರಿಡಾರ್ ಯಾವುದಿದೆ ಅದಕ್ಕೆ ರೈಲ್ವೆ ಹಳಿಯ ತಮ್ ಬೇಲಿಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕಾರ್ಯವನ್ನು ಆದಷ್ಟು ಬೇಗ ಅರಣ್ಯ ಇಲಾಖೆಯವರು ಮತ್ತು ಸರ್ಕಾರ ಮಾಡಬೇಕೆನ್ನುವಂತ ಆಗ್ರಹವನ್ನು ಮಾಡ್ತೇನೆ. ವಿಶೇಷವಾಗಿರ್ತಕ್ಕಂಥ ಒತ್ತನ್ನು ಸರ್ಕಾರ ಈ ಭಾಗದ ಕೃಷಿಕರ ಕೃಷಿ ಹಾನಿಯ ಇಂದ ತಡೆಯುವ ದೃಷ್ಟಿಯಿಂದ ಮತ್ತು ಆ ಪ್ರಾಣ ಹಾನಿಯನ್ನು ತಡೆಯುವ ದೃಷ್ಟಿಯಿಂದ ಸರ್ಕಾರ ಈ ಕ್ರಮವನ್ನು ಕೈಗೊಳ್ಳಬೇಕೆನ್ನುವಂತ ಆಗ್ರಹವನ್ನು ಸಹ ನಾನು ಸರ್ಕಾರಕ್ಕೆ ಮಾಡ್ತೇನೆ. ಇವತ್ತು ಸಹ ನಾನು ಅರಣ್ಯ ಸಚಿವರ ಕಾರ್ಯಾಲಯಕ್ಕೆ ಅವರ ಆಫೀಸಿಗೆ ಹೋಗಿದ್ದೆ. ಅರಣ್ಯ ಸಚಿವರ ಆಪ್ತ ಪಿ ಎಸ್ ಅವರನ್ನು ಸಹ ಭೇಟಿ ಮಾಡಿ ಆದಷ್ಟು ಹೆಚ್ಚು ಈ ವರ್ಷದ ವಾರ್ಷಿಕ ಕ್ರಿಯೋಜನೆಯಲ್ಲಿ ದಕ್ಷಿಣ Kannada ಜಿಲ್ಲೆಯ ಬೇಲಿ ನಿರ್ಮಾಣಕ್ಕೆ ಅನುದಾನಗಳನ್ನು ಇಡಬೇಕು ಎನ್ನುವಂತ ಆಗ್ರಹವನ್ನು ಸಹ ನಾನು ಮಾಡಿದ್ದೇನೆ. ಅದರ ಜೊತೆಗೆ ಸಚಿವರಿಗೂ ಸಹ ನಾನು ಫೋನ್ ಮೂಲಕ, ದೂರವಾಣಿ ಮೂಲಕ ಆ ಈ ಘಟನೆಯನ್ನು ವಿವರಿಸಿದ್ದೇನೆ ಮತ್ತು ಆದಷ್ಟು ಹೆಚ್ಚು ಅನುದಾನಗಳು ಮುಂದಿನ ದಿನಗಳಲ್ಲಿ ಈ ಭಾಗದ ಬ್ಯಾರಿಕೇಡ್ ನಿರ್ಮಾಣದ ದೃಷ್ಟಿಯಿಂದ ನೀವು ಕೊಡಬೇಕು. ಈ ಜಿಲ್ಲೆಯ ಮತ್ತು ಅದರ ವಿಶೇಷವಾಗಿ ಈ ಮೂರ್ನಾಲ್ಕು ತಾಲೂಕುಗಳ ಕೃಷಿಕರನ್ನು ಭಯಮುಕ್ತವಾಗಿ ಜೀವನ ಮಾಡತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರ ಯೋಚನೆ ಮಾಡಬೇಕೆನ್ನುವಂತ ಆಗ್ರಹವನ್ನು ಸಹ ನಾನು ಮಾಡಿದ್ದೇನೆ. ಈಗಾಗಲೇ ಇಲ್ಲಿ ಈ ಪರಿಸರದಲ್ಲಿ ಓಡಾಡ್ತಕ್ಕಂಥ ಎರಡು ಆನೆಗಳನ್ನು ಆ ವಿಶೇಷವಾಗಿ ಇವತ್ತು ನಾನು ಅರಣ್ಯ ಸಚಿವರ ಪಿ ಎಸ್ ಅವರನ್ನು ಮಾತಾಡ್ಬೇಕಾದ್ರೂ ನಾನು ಹೇಳಿದೆ ಮತ್ತು ಆರ್ ಎಫ್ ಅವರು ಬಂದಿದ್ರು, ಆರ್ ಎಫ್ ಅವರ ಹತ್ರನೂ ನಾನು ಇಲಾಖೆಯವರ ಹತ್ರ ಹೇಳಿದ್ದೇನೆ. ಆ ಒಂದು ಇದಕ್ಕೆ ಏನು ಎರಡು ಆನೆಗಳಿದೆ ಈಗ, ಅದನ್ನು ಮೊನ್ನೆ ಬೈಂದೂರಿನಲ್ಲಿ ಹೇಗೆ ಒಂದು ಕಾರ್ಯಾಚರಣೆಯನ್ನು ಮಾಡಿ ಅದನ್ನು ಹಿಡಿದು ಬೇರೆ ಸ್ಥಳಕ್ಕೆ ಸ್ಥಳಾಂತರ ಮಾಡಿದ್ದಾರೆ, ಅದೇ ರೀತಿ ಇದರ ಪ್ರಯತ್ನವನ್ನು ಸಹ ಮಾಡಬೇಕೆನ್ನುವಂತ ಆ ವಿಷಯವನ್ನು ಸಹ ನಾನು ತಿಳಿಸಿದ್ದೇನೆ. ಅದರ ಜೊತೆಗೆ ಆ ಒಂದು ಐದು ಟ್ರೈನರ್ಗಳು ಆ ಅವರನ್ನು ಸಹ ಇವತ್ತು ಅರಣ್ಯ ಇಲಾಖೆಯವರು ಇಲ್ಲಿ ಕರ್ಸಿ ಕರ್ಸಿದ್ದಾರೆ. ಆ ಯಾಕಂತ ಹೇಳಿದ್ರೆ ಅದನ್ನು ಬೇರೆ ಕಡೆಗೆ ಆ ಓಡಿಸ್ತಕ್ಕಂಥ ನಿಟ್ಟಿನಲ್ಲಿ ಆ ಟ್ರೈನರ್ಗಳು ಯಾರು ಬಂದಿದ್ದಾರೆ ಅವರನ್ನು ಅವರು ಸಹ ಇದಕ್ಕೆ ಇವತ್ತಿನಿಂದ ಈ ಎರಡು ಆನೆಗಳನ್ನು ನಿಯಂತ್ರಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಇಲ್ಲಿ ಇರ್ತಾರೆ ಎನ್ನುವಂಥದ್ದನ್ನು ಸಹ ಈಗಾಗಲೇ ಆರ್ ಎಫ್ ಅವರು ಮತ್ತು D A C A C F ಅವರು ಸಹ ತಿಳಿಸಿದ್ದಾರೆ ಮತ್ತು ಆಲ್ರೆಡಿ ಬಂದಿದ್ದಾರೆ.
ಈಗ ಇದು ಇಲ್ಲಿಯ ಎರಡು ಆನೆಗಳು. ಈಗ Dharmasthala, ತೋಟತ್ತಾಡಿ ಈ ಪ್ರದೇಶದಲ್ಲಿ ಮೂರು ಆನೆಯ ಒಂದು ನಿನ್ನೆ Dharmasthala ಬಸ್ ಸ್ಟ್ಯಾಂಡ್ನ ಹಿಂಬದಿಯವರೆಗೆ ಬಂದು ಕೃಷಿಯನ್ನು ನಾಶ ಮಾಡಿ ಹೋಗಿದೆ.
ಈಗ ನಾನು ಸುಮಾರು ವರ್ಷಗಳಿಂದ ಹೇಳ್ತಾ ಇರ್ತಕ್ಕಂಥದ್ದು, Belthangady ಪರಿಸರ ಮತ್ತು ಈ ಪರಿಸರದಲ್ಲಿ ಒಂದು ಆನೆ ಕ್ಯಾಂಪ್ ಆಗ್ಬೇಕು ಅನ್ನುವಂಥದ್ದು ಪ್ರಸ್ತಾಪವನ್ನು ಕೊಟ್ಟಿದೆ. ಯಾಕೆ ಆನೆ ಕ್ಯಾಂಪ್ಗಳು ಇಲ್ಲಿ ನಿರ್ಮಾಣ ಆಗ್ಬೇಕು ಅಂತ ಹೇಳಿದ್ರೆ, ಒಂದು ಇನ್ನೂರು ಎಕರೆ ಮುನ್ನೂರು ಎಕರೆ ಜಾಗದಲ್ಲಿ ಒಂದು ಆನೆ ಕ್ಯಾಂಪ್ಗೆ ರಿಸರ್ವ್ ಮಾಡಿದ್ರೆ ಅದನ್ನು ಸುರಕ್ಷಿತವಾಗಿರ್ತಕ್ಕಂಥ ಬೇಲಿ ನಿರ್ಮಾಣ ಮಾಡಿ ಆನೆ ಕ್ಯಾಂಪ್ಗಳು ನಿರ್ಮಾಣ ಆಗ್ತದೆ. ಆಗ ಇಲ್ಲಿರ್ತಕ್ಕಂಥ ಈ ರೀತಿಯ ಕೃಷಿಕರಿಗೆ ಹಾನಾಗ್ತಕ್ಕಂಥ ಆನೆಗಳಿದ್ರೆ ಅದನ್ನು ಹಿಡಿದು ಆನೆ ಕ್ಯಾಂಪ್ಗೆ ಹಾಕಿದ್ರೆ ಈ ಭಾಗದಲ್ಲಿ ತುಂಬಾ ಕೃಷಿಕರಿಗೆ ಅನುಕೂಲ ಆಗ್ತದೆ ಅನ್ನುವಂಥ ದೃಷ್ಟಿಯಲ್ಲೂ ನಾನು ಅದನ್ನು ಈಗಾಗಲೇ ಸರ್ಕಾರಕ್ಕೂ ಆಗ್ರಹ ಮಾಡಿದ್ದೇನೆ. ಮೊನ್ನೆ ಕೆ ಡಿ ಪಿ ಸಭೆಯಲ್ಲೂ ನಾನು ಆ ಪ್ರಸ್ತಾಪವನ್ನು ಮಾಡಿದ್ದೇನೆ. ಪ್ರಾಯಶಃ ಇವತ್ತು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಏನು ಆನೆ ಕಾರಿಡಾರ್ ಎನ್ನುವಂಥದ್ದು ಇದೆ, ಆ, ವಿಶೇಷವಾಗಿ ಆನೆ ಕಾರಿಡಾರ್ ಏನು ಇದೆ, ಆ ಆನೆ ಕಾರಿಡಾರ್ ಕಾರಿಡಾರ್ ನಿಂದಾಗಿ ನಿಂದ ನಮ್ಮ ಕೃಷಿಕರಿಗೆ ಹಾನಿ ಆಗ್ತಕ್ಕಂಥ ನಿಟ್ಟಿನಲ್ಲಿ ಅದು ಹೊರಗೆ ಬರ್ತದೆ. ಆ ಯಾವ ಭಾಗದಲ್ಲಿ ಆನೆ ಕಾರಿಡಾರ್ ನಲ್ಲಿ ಕೃಷಿಗೆ ಕೃಷಿ ಪ್ರದೇಶಕ್ಕೆ ಅದು ನುಗ್ತದ, ಅಲ್ಲಿ ವಿಶೇಷವಾಗಿ ರೈಲ್ವೆ ಹಳಿಗಳ ಬೇಲಿ ನಿರ್ಮಾಣ ಆದ್ರೆ ಹೆಚ್ಚು ಸುರಕ್ಷಿತವಾಗಿ ಕೃಷಿಕರು ಇರ್ತಾರೆ ಅನ್ನುವಂಥ ದೃಷ್ಟಿಯಿಂದ ನಾನು ಆ ದೃಷ್ಟಿಯಿಂದಲೂ ಮತ್ತೆ ಈ ಜಿಲ್ಲೆಗಳಿಗೆ ಹೆಚ್ಚು ಆ ಆ ರೀತಿಯ ಬೇಲಿ ನಿರ್ಮಾಣ ಆಗ್ಬೇಕೆನ್ನುವಂತ ಆಗ್ರಹವನ್ನು ಮಾಡಿದೆ. ನೋಡಿ, ನಾನು ಅವತ್ತಿನಿಂದ ಹೇಳ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಬೇರೆ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಕೃಷಿಕರಿಗೆ ಆನೆ ದಾಳಿ ಇರ್ಬೋದು, ಆನೆಯಿಂದ ಕೃಷಿಕರ ಕೃಷಿ ಹಾನಿ, ಜೀವ ಭಯ, ಭಯದಲ್ಲಿ ವಾತಾವರಣ ಜೀವನ ಮಾಡಬೇಕು ಒಂದು ಆನೆದ್ದಾದ್ರೆ, ಇನ್ನೊಂದು ಹಂದಿ, ಹಂದಿಯಿಂದಾಗಿ ಕೃಷಿಕರು ಇವತ್ತು ಕೃಷಿ ಮಾಡದಂತ ಪರಿಸ್ಥಿತಿ, ಅದ್ರ ಜೊತೆ ಮಂಗಗಳ ಕಾಟ, ಅದರ ಜೊತೆ ನವಿಲಿನ ಕಾಟ, ಈ ಎಲ್ಲ ಪ್ರಾಣಿಗಳ ಕಾಟದಿಂದಾಗಿ ಕೃಷಿಕರು ಕೃಷಿ ಮಾಡದಂತ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅದಕ್ಕೆ ನಾನು ಹೇಳಿರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ ಒತ್ತು ಕೊಟ್ಟು ಹೇಳಿರ್ತಕ್ಕಂಥದ್ದು, ಆನೆ ದಾಳಿಯಿಂದ ತಪ್ಪಿಸ್ತಕ್ಕಂಥ ಕೆಲಸಕ್ಕೆ ಸರ್ಕಾರ ವಿಶೇಷವಾಗಿರ್ತಕ್ಕಂಥ ಒತ್ತನ್ನು ಕೊಡಬೇಕು. ಅದರ ಜೊತೆಗೆ ಇವತ್ತು ಹಂದಿ ಇರ್ಬೋದು, ಮಂಗ ಇರ್ಬೋದು, ನವಿಲಿನ ದೃಷ್ಟಿಯಿಂದಲೂ ಕೃಷಿಕರಿಗೆ ಬಾಧೆ ಆಗದ ರೀತಿಯಲ್ಲಿ ನ ಜೀವ ಪ್ರಾಣಿಗಳು ಸಹ ಜೀವಿ ಜೀವಿಸ್ಲಿಕ್ಕೆ ಹಕ್ಕಿದೆ ಅಂತ ಮತ್ತು ಸ್ಪೀಕರ್ ಅವರು ಹೇಳಿದ್ರು. ಆದ್ರೆ ಮನುಷ್ಯ ಜೀವಿಸ್ಲಿಕ್ಕೂ ಹಕ್ಕಿದೆಯಲ್ಲ, ಮನುಷ್ಯನ ಜೀವಕ್ಕೆ ಹೆಚ್ಚು ಬೆಲೆ ಕೊಟ್ಟು ಆ, ಸರ್ಕಾರ ಅದಕ್ಕೆ ಒತ್ತು ಕೊಡ್ಬೇಕು ಅನ್ನುವಂತ ಆಗ್ರಹ.
ಸ್ಥಳೀಯರು ಹಾಗೂ ಕೊಕ್ಕಡ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರಾಗಿರುವ ಯೋಗೇಶ್ ಅಲಂಬಿಲರವರು ಮಾತನಾಡಿ, ಬಾಲಕೃಷ್ಣ ಶೆಟ್ಟಿಯವರದ್ದು ಕಡುಬಡತನದ ಕುಟುಂಬವಾಗಿದೆ. ಅವರ ಹೆಂಡತಿ ಮತ್ತು ಮಕ್ಕಳ ಮುಂದಿನ ಜೀವನ ಕಷ್ಟಕರವಾಗಿದೆ ಎಂದರು.
ನೋಡಿ, ನಿನ್ನೆ ಒಂದು ಜೀವ ಹೋಗಿದೆ. ಆದ್ರೆ ಕರಾವಳಿ ಭಾಗದ ಈ ಪಶ್ಚಿಮ ಘಟ್ಟ ತಪ್ಪಲು ಪ್ರದೇಶದಲ್ಲಿರುವಂತ ನಮ್ಮ ಕೊಕ್ಕಡ ಗ್ರಾಮ ಮಾತ್ರ ಅಲ್ಲ, ಎಲ್ಲ ಗ್ರಾಮದ ನಿವಾಸಿಗಳು ನಿರ್ಭೀತಿಯಿಂದ ಅವರು ಅಲ್ಲಿ ಜೀವನ ಮಾಡಬೇಕಾದ್ರೆ ಈ ಆನೆಗಳು ಅಲ್ಲಲ್ಲಿ ಕೃಷಿ ಹಾನಿ ಮಾಡುವಂತದ್ದು ಆ ಮತ್ತು Belthangady ತಾಲೂಕಿನಲ್ಲಿ ಕೂಡ ಈ ಹಿಂದೆ ಕೂಡ ಒಂದು ಜೀವ ಹಾನಿಯಾಗಿದೆ. ನೆರೆಯ ತಾಲೂಕಿನಲ್ಲಿ ಕೂಡ ಜೀವ ಹಾನಿಯಾಗಿರುವಂತ ನಿದರ್ಶನ ನಮ್ಮ ಕಣ್ಣ ಮುಂದೆ ಇದೆ. ನಿನ್ನೆ ಬೆಳಗ್ಗೆ ಏಳು ಗಂಟೆಗೆ ಸ್ಥಳೀಯರು ನಂಗೆ ಫೋನ್ ಮಾಡಿದ್ರು. ಫೋನ್ ಮಾಡಿ ಆನೆಗಳಿವೆ ಅನ್ನುವಂತ ಮಾಹಿತಿಯನ್ನು ನೀಡಿದ್ರು. ಆ ಕೂಡಲೇ ಇಲಾಖೆಯ ಅಧಿಕಾರಿಗಳನ್ನ ಸಂಪರ್ಕ ಮಾಡಿ ಆ ಈ ರೀತಿ ಅಲ್ಲಿ ಆನೆಗಳು ಕಂಡು ಬಂದಿದೆ ಅನ್ನುವಂತ ಮಾಹಿತಿಯನ್ನು ನೀಡಿದ ಕೂಡಲೇ ಅಧಿಕಾರಿಗಳು ತಕ್ಷಣ ಸ್ಥಳಕ್ಕೆ ಬಂದು ಅವರು ಅದನ್ನ ನಿಗಾವಹಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಆ ಸಂದರ್ಭ ನಮ್ಮ ಕೊಕ್ಕಡ ಗ್ರಾಮದ ಬಾಲಕೃಷ್ಣ ಶೆಟ್ಟರು ಆ ಭಾಗದಿಂದ ಬರ್ಬೇಕಾದ್ರೆ ಅವರ ಮೇಲೆ ಅಟ್ಯಾಕ್ ಮಾಡಿ ಅವರನ್ನ ಕೊಂದಾಕಿದೆ. ಆದ್ರೆ ಇವತ್ತು ಇಹಲೋಕವನ್ನು ತ್ಯಜಿಸಿ ತ್ಯಜಿಸಿರುವಂತಹ ಬಾಲಕೃಷ್ಣ ಶೆಟ್ಟರ ಕುಟುಂಬ ಕಡು ಬಡ ಬಡತನದ ಕುಟುಂಬ. ಈ ಕುಟುಂಬದಲ್ಲಿ ಅವರ ಹೆಂಡತಿ ಮತ್ತು ಮಕ್ಕಳು ಮುಂದೆ ಜೀವನ ಮಾಡ್ಲಿಕ್ಕೆ ಬಹಳ ತೊಂದರೆ. ಇಂಥ ಸನ್ನಿವೇಶ ನಮ್ಮ ಈ ಕರಾವಳಿ ಭಾಗದ ಎಲ್ಲಿಯೂ ಕೂಡ ಆಗದ ಹಾಗೆ ಸರ್ಕಾರ ಮತ್ತು ಅರಣ್ಯ ಇಲಾಖೆ ತಕ್ಷಣ ಇದಕ್ಕೆ ಪರ್ಯಾಯೋಪಾದಿಯಲ್ಲಿ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತೇವೆ. ಮತ್ತು ಇಂಥ ಘಟನೆಗಳು ಮುಂದೆ ಎಲ್ಲಿಯೂ ಆಗದಾಗೆ ಅರಣ್ಯ ಇಲಾಖೆ ಕೂಡ ಗಮನ ಹರಿಸಿ, ನಿರಂತರವಾಗಿ ಗಮನ ಹರಿಸ್ತಾ ಈ ಒಂದು ಆ ಆನೆಗಳು ಜನವಸತಿ ಇರುವಂತ ಕಡೆ ಬರದಾಗೆ ಕ್ರಮ ವಹಿಸ್ಬೇಕು. ಯಾಕಂದ್ರೆ ಕೊಕ್ಕಡ ಗ್ರಾಮದಲ್ಲಿ ಕೂಡ ನಾವು ಮುಂಡ್ರುಪಳಿಕೆ ಮತ್ತು ಇತರ ಭಾಗಗಳಲ್ಲಿ ಕೂಡ ಬಯಲು ಸೀಮೆಯಾಗೆಲ್ಲ ಇದು ಕರಾವಳಿ ಈ ಕೆಸಿಡಿಸಿ ಜಾಗದ ಮಧ್ಯೆ ಹೋಗುವಂತ ಮಾರ್ಗ, ಅರಣ್ಯದೊಳಗೆ ಹೋಗುವಂತ ಮಾರ್ಗ, ಈ ಮಾರ್ಗಗಳಲ್ಲಿ ಶಾಲಾ ಮಕ್ಕಳು ಕೂಡ ಹೋಗ್ಲಿಕ್ಕೆ ಈಗ ಹಿಂಜರಿತಾರೆ. ಈ ಹಿಂದೆ ಕೂಡ ನಾವು ನಮ್ಮ ಗ್ರಾಮದ ಮುಂಡೂರು ಪಳಿಕೆಯಲ್ಲಿ ಕಳೆದ ವರ್ಷ ಅಂದ್ರೆ ಸುಮಾರು ಐದಾರು ವರ್ಷದಿಂದ ನಿರಂತರವಾಗಿ ವರ್ಷದಲ್ಲಿ ಒಂದೆರಡು ತಿಂಗಳು ಈ ರೀತಿಯ ಪ್ರಕರಣಗಳು ಆಣೆ ಬಂದಿದೆ ಆಣೆ ಬಂದಿದೆ ಅಂತ ಆ ಸ್ಥಳೀಯರು ಪಾಪ ಹೆದರಿಕೊಂಡು ಜೀವನ ಮಾಡುವಂತ ಸನ್ನಿವೇಶವನ್ನ ನಾವು ಕಂಡಿದ್ದೇವೆ. ಅರಣ್ಯ ಇಲಾಖೆ ಮಾಹಿತಿ ಕೊಟ್ಟಾಗ ಅದಕ್ಕೆ ಸಂಬಂಧಪಟ್ಟಂತೆ ಅವರು ಬರ್ತಾರೆ, ಅದು ಇನ್ನೊಂದು ಭಾಗಕ್ಕೆ ಓಡಿಸುವಂತ ಪ್ರಯತ್ನ ಆಗ್ತದೆ, ಅದು ಓಡ್ತದೆ. ಆದ್ರೆ ಮುಂದಿನ ವರ್ಷ ಮತ್ತೆ ಅದೇ ಪ್ರಕ್ರಿಯೆ. ಇದು ಎಷ್ಟು ವರ್ಷ ಈ ರೀತಿಯಾಗಿ ಮುಂದುವಡಿ ಮುಂದೆ ಹೋಗ್ತದೆ? ಆ ರೀತಿಯಾಗಿ ಹೋಗ್ಬಾರ್ದು. ಕೂಡಲೇ ಸರ್ಕಾರ ಮತ್ತು ಇಲಾಖೆ ಈ ಆನೆಗಳನ್ನ ಆ ಜನವಸತಿ ಪ್ರದೇಶಕ್ಕೆ ಲಗ್ಗೆ ಇಡದಾಗೆ, ಕೃಷಿಗಳಿಗೆ ಹಾನಿ ಮಾಡದಾಗೆ, ಜನರು ನಿರ್ಭೀತಿಯಿಂದ ಜೀವನ ಮಾಡುವ ಹಾಗೆ ಕ್ರಮವನ್ನು ಕೈಗೊಳ್ಳಬೇಕಂತ ಕೊಕ್ಕಡ ಗ್ರಾಮ ಪಂಚಾಯತ್ನ ಪರವಾಗಿ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ಈಗ ಆನೆಗಳನ್ನು ಓಡಿಸ್ತೇವೆ, ಕಾಡಿಗೆ ಓಡಿಸ್ತೇವೆ ಅಂತ ಹೇಳ್ತಾ ಇದ್ದಾರೆ. ಓಡಿಸುವುದರಿಂದ ನಿಮ್ಮ ಸಮಸ್ಯೆ ಪರಿಹಾರ ಆಗ್ತದೆ?
ನೋಡಿ, ನಿನ್ನೆ ಕೂಡ ನಮ್ಮ ಸ್ಥಳೀಯರು ಮತ್ತು ಇದು ಆಗಿರುವಂತ ಘಟನೆ ಕೊಕ್ಕಡ ಗ್ರಾಮ ಮತ್ತು ಕೌಕ್ರಾಡಿ ಗ್ರಾಮದ ಮಧ್ಯಭಾಗದಲ್ಲಿ ನಾವು ಎರಡು ಗ್ರಾಮ ಪಂಚಾಯತ್ನವರು ಕೂಡ, ಅಲ್ಲಿಯ ನಿವಾಸಿಗಳು ಮತ್ತು ನಮ್ಮ ಗ್ರಾಮ ಪಂಚಾಯತ್ನ ಜನಪ್ರತಿನಿಧಿಗಳು ನಿನ್ನೆ ಕೂಡ ನಾವು ಆಗ್ರಹ ಮಾಡಿದಿಷ್ಟೇ, ಅದನ್ನು ಓಡಿಸಿದ್ರೆ ಮತ್ತೆ ಇನ್ನೊಂದು ಭಾಗದಲ್ಲಿ ಹೋಗಿ ಉಪದ್ರಕ್ಕೆ ಅದು ಇಳಿಯುತ್ತದೆ, ಯಾರನ್ನೋ ಕೊಲ್ತದೆ. ಆದ್ರೆ ಅದನ್ನು ಹಿಡಿದು ಆ ಅವರು ಹಿಡಿ ಹಿಡಿಯುವಂತ ಕೆಲಸ ಆಗ್ಬೇಕು, ಅದನ್ನು ಬೇರೆ ಕಡೆಗೆ ಅದನ್ನು ಕೊಂಡೋಗುವಂತ ಕೆಲಸ ಆಗ್ಬೇಕು ಅನ್ನುವಂತ ನಾವು ಆಗ್ರಹವನ್ನು ಮಾಡಿದ್ವಿ. ಆದ್ರೆ ಇಲಾಖೆಯವರು ಅದು ಮದ ತುಂಬಿದಂತ ಆಣೆ, ಇದನ್ನು ನಾವು ಪ್ಲಾನ್ ಮಾಡ್ತಿದ್ದೇವೆ, ಅದು ಏಕೆ ಏಕೆ ಆ ಪ್ರೊಸೀಜರ್ ಅಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ ಅನ್ನುವಂತ ಉತ್ತರವನ್ನು ಕೊಟ್ಟರು. ಮತ್ತೆ ಸಂಜೆ ಆಗ್ಲೇ ಆ ಆನೆಗಳು ಆ ಬೇರೆ ಕಡೆಗೆ ಸಂಚರಿಸಲಿಕ್ಕೆ ಹೋದ್ ಸಂಚರಿಸಲಿಕ್ಕೆ ಹೋದವು. ಆ ಆ ಸಂದರ್ಭ ಮತ್ತೆ ಬೆಳಿಗ್ಗೆ ಆಯ್ತು. ಆ ರಾತ್ರಿ ಆ ಆನೆಗಳು ಬೇರೆ ಕಡೆಯಲ್ಲಿ ಹೋದ್ವು. ಆ ಇಲಾಖೆ ಕೂಡ ಆ ಇಲಾಖೆ ಸಿಬ್ಬಂದಿಗಳು ಕೂಡ ಅದನ್ನ ಗಸ್ತಲ್ಲಿ ನಿರತರಾಗಿದ್ರು. ಇವತ್ತು ಕೂಡ ಅರಣ್ಯ ಇಲಾಖೆಯ ಅಧಿಕಾರಿಗಳು ಆ ಕಡಬ ತಾಲೂಕಿನ ಕೌಕ್ರಾಡಿ ಗ್ರಾಮದ ಭಾಗದಲ್ಲಿ ಆ ಅವರು ಗಸ್ತು ನಿರತರಾಗಿದ್ದಾರೆ. ಆದ್ರೆ ಇದನ್ನ ಈ ಭಾಗಕ್ಕೆ ಮುಂದೆ ಆನೆಗಳು ಬರದಾಗೆ ನಾನು ಅವರ ಕ್ರಮವನ್ನು ಕೈಗೊಳ್ಬೇಕಂತ ನಾನು ಆಗ್ರಹವನ್ನು ಮಾಡ್ತೇನೆ.
Belthangady ಶಾಸಕ ಹರೀಶ್ ಪೂಂಜ ಭೇಟಿ ವೇಳೆ ಕೊಕ್ಕಡ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಬೇಬಿ, ಉಪಾಧ್ಯಕ್ಷ ಪ್ರಭಾಕರ ಗೌಡ, ರಾಘವೇಂದ್ರ, ಕುಶಾಲಪ್ಪಗೌಡ ಪೂವಾಜೆ, ಉಪ್ಪಿನಂಗಡಿ ಎಸಿಎಫ್ ಸುಬ್ಬಯ್ಯ ನಾಯ್ಕ, ಪ್ರೊಬೇಷನರಿ ಹಸ್ತ ಶೆಟ್ಟಿ, ಉಪ್ಪಿನಂಗಡಿ ಆರ್ಎಫ್ಒ ರಾಘವೇಂದ್ರ ಭಾಗಿಯಾಗಿದ್ದರು.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.